2024ರ ನವೆಂಬರ್ನಲ್ಲಿ ನಡೆದ ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯಲ್ಲಿ ಭಾರೀ ಅಕ್ರಮ ನಡೆದಿದೆ. ಇದನ್ನು ಹೀಗೆ ಮುಂದುವರಿಸಲು ಅವಕಾಶ ನೀಡಿದರೆ ಇದು ಚುನಾವಣಾ ಪ್ರಜಾಪ್ರಭುತ್ವದ ಸಾವಿನ ಗಂಟೆಯಾಗಬಹುದು ಎಂದು ಲೋಕತಂತ್ರಕ್ಕಾಗಿ ಮತ ವರದಿ ಎಚ್ಚರಿಸಿದೆ. ಚುನಾವಣಾ ತಜ್ಞರಾದ MG. Devasahayam, Doctor Pyarelal Garg, Madhav Deshpande ಮತ್ತು ಪ್ರೊಫೆಸರ್ ಹರೀಶ್ ಕಾರ್ಣಿಕ್ ಮಾರ್ಗದರ್ಶನದಲ್ಲಿ ಲೋಕತಂತ್ರಕ್ಕಾಗಿ ಮತ 2024ರ ಮಹಾರಾಷ್ಟ್ರ ಚುನಾವಣೆಯಲ್ಲಿ 288 ವಿಧಾನಸಭಾ ಕ್ಷೇತ್ರಗಳ ಕ್ಷೇತ್ರ ಮಟ್ಟದ ವಿಶ್ಲೇಷಣೆಯನ್ನು ಮಾಡಿದೆ. ಇದು ಬೆಂಗಳೂರಿನಲ್ಲಿ ಎದ್ದೇಳು ಕರ್ನಾಟಕ ಆಯೋಜಿಸಿದ್ದ ಚುನಾವಣಾ ಆಯೋಗದ ಆಯುಧೀಕರಣ ದುಂಡು ಮೇಜಿನ ಸಭೆಯಲ್ಲಿ ಕಂಪ್ಯೂಟರ್ ವಿಜ್ಞಾನ ತಜ್ಞ ಮಾಧವ ದೇಶಪಾಂಡೆ, ನಿವೃತ್ತ ಐಎಎಸ್ ಅಧಿಕಾರಿ ಮತ್ತು ಚುನಾವಣಾ ತಜ್ಞರಾದ ಎಂಜಿ ದೇವಸಹಾಯಂ, ಸಾಮಾಜಿಕ ಹೋರಾಟಗಾರ್ತಿ ತೀಸ್ತಾ ಸೆಟಲ್ವಾಡ್ ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯಲ್ಲಿ ಆಗಿರುವ ಅಕ್ರಮಗಳ ವರದಿ ಬಹಿರಂಗಪಡಿಸಿದರು.